ಮೂರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ ಎಲ್ಲ ಈ ತೀವ್ರವಾಗಿ.
ಹೋರಾಟ ಬೇಕೇ ಬೇಕು. ಕನಿಷ್ಠ ವೇತನ ಮಾಸಿಕ 36,000 ನಿಗದಿ ಮಾಡಿ, ನಿಗದಿ ಮಾಡಿ. ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕಾರ್ಮಿಕರ ಸೇವೆಯನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಸಹಕಾರ ಸಂಘ ರಚನೆ ಆಗಲೇಬೇಕು, ಆಗಲೇಬೇಕು. ಕಾರ್ಮಿಕರ ಒಗ್ಗಟ್ಟು ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಯುಟಿಯುಸಿ ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? 36,000 ನಿಗದಿಪಡಿಸಿ, ನಿಗದಿಪಡಿಸಿ. ಜೀತ ಪದ್ಧತಿಯನ್ನು ಈ ಕೂಡಲೇ ಕೈ ಬಿಡಬೇಕು, ಕೈ ಬಿಡಬೇಕು. ಕಾರ್ಮಿಕರನ್ನು ಬೀದಿಗೆ ತಳ್ಳುತ್ತಿರುವ ಸರ್ಕಾರಕ್ಕೆ, ಕಾರ್ಮಿಕರನ್ನು ಬೀದಿಗೆ ತಳ್ಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಪರಿಷ್ಕೃತ ಕನಿಷ್ಠ ವೇತನ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಬೇಕೇ ಬೇಕು. ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ, ರದ್ದುಪಡಿಸಿ. ಕ್ಕಾಗಿ ಹೋರಾಟ. ಕಾರ್ಮಿಕರನ್ನು ಕಾಯಮಗೊಳಿಸಿ, ಕಾಯಮಗೊಳಿಸಿ.
ಒಂದು ಅಧಿಕಾರಿಗಳಿಗೆ ಭೇಟಿ ಆಗಲಿಕ್ಕೆ ಬಂದಿರ್ತೇವೆ. ಆದರೆ ನಮಗೆ ಆಲ್ಮಟ್ಟಿಯಲ್ಲಿ ದುಡಿತಕ್ಕಂಥ 25 ವರ್ಷದಿಂದ ನಾವು ದುಡಿತಾ ಇದ್ದೇವೆ. ಕಾರ್ಮಿಕರು 25 ವರ್ಷ ದುಡಿತಾ ಇದ್ರು ನಮಗೆ ಯಾವುದೇ ಒಂದು ಸೇವಾ ಭದ್ರತೆಯನ್ನು ಸಿಕ್ಕಿಲ್ಲ. ನಾವಲ್ಲಿ ಮುಳುಗಡೆ ನಿರಾಶ್ರಿತರಿದ್ದಾರೆ. ಆಮೇಲೆ ಸಾವಿರಾರು ಜನ ಪ್ರವಾಸಿಯವರು ಬರುವಂಥ ಒಂದು ತಾಣವನ್ನು ಮಾಡಿದ್ದೀವಿ. ಆ ತಾಣವನ್ನು ನೋಡಲಿಕ್ಕೆ ಇಡೀ ವಿಶ್ವದಲ್ಲಿ 1 ನಂಬರ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಆಲ್ಮಟ್ಟಿಯನ್ನು ಸೃಷ್ಟಿ ಮಾಡಿದ್ದೀವಿ. ಈ ಕಾರ್ಮಿಕರಿಂದ ಆಗಿದೆ ಹೊರತು ಅಧಿಕಾರಿಗಳಿಂದ ಅಲ್ಲ. ಅಧಿಕಾರಿಗಳು ದುಡ್ಡು ಕೊಟ್ಟಿರಬೇಕು, ಅದು ಮಾಡಿದಂಥದ್ದು ಕಾರ್ಮಿಕರು, ಶ್ರಮ ವಹಿಸಿದಂದ್ರೆ ಕಾರ್ಮಿಕರು. ನಾವು ಆ ಕಾರ್ಮಿಕರಿಗೆ ನಮಗೆ ಇನ್ನೂವರೆಗೆ ನಾವು ಸೇವಾ ಭದ್ರತೆ ಸಿಗದೇ ಇದ್ದರೆ, 25 ವರ್ಷದಿಂದ ನಾವು ಸೇವೆ ಮಾಡ್ತಾಯಿದ್ರು ನಮಗೆ ನ್ಯಾಯ ಸಿಗಲೇ ಇಲ್ಲ. ಅದಕ್ಕೆ ನಾವು ಸೇವಾ ಭದ್ರತೆಯನ್ನು ಸಿಗಬೇಕಂತೇಳಿ ನಾನು ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಾನು ಇಲ್ಲಿ ಜಿಲ್ಲಾ ಮಂತ್ರಿಗಳಿಗೆ ಒಂದು ಮನವಿ ಮಾಡ್ಕೋತೀನಿ. ಈ ಕಾರ್ಮಿಕರು ಮೊನ್ನೆ ನಾನು ಮುಖ್ಯಮಂತ್ರಿಗೆ ಒಂದು ಮನವಿ ಕೊಟ್ಟಿದ್ದೀನಿ, ಆಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ಅದಕ್ಕೆ 2-3 ಸಲ ಮನವಿ ಕೊಟ್ಟರು ಯಾವುದೇ ಒಂದು ನಮ್ಮ ಸಂದೇಹ ಆಗಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳಾಯಿತು, ಇಲ್ಲಿ ಭಾಗದ ಮಂತ್ರಿಗಳಾಯಿತು, ಈ ಆಲ್ಮಟ್ಟಿ ಉದ್ಯಾನದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ತಾವು ಒಂದು ನಮಗೆ ಒಳ್ಳೆ ರೀತಿಯಿಂದ ಒಂದು ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಆಲ್ಮಟ್ಟಿ ಉದ್ಯಾನವನದಲ್ಲಿ ಎಷ್ಟು ಕಾರ್ಮಿಕರು ಅಲ್ಲಿ ಅದು ಟೋಟಲ್?
ಸರ್, ನಾವು ಎಲ್ಲ ಉದ್ಯಾನವನದಲ್ಲಿ ಕಾರ್ಮಿಕರು 250 ಜನ ಕಾರ್ಮಿಕರಿದ್ದೇವೆ, ಮಹಿಳೆಯರು ಪುರುಷರು ಎಲ್ಲರೂ ಒಂದು ಬಡಕು ನೀರಿಂದ ಮುಳುಗಡೆ ಆದಂಥ ಇದ್ದಾರೆ, ಸಂತ್ರಸ್ತಿದ್ದಾರೆ.
ಸಂತ್ರಸ್ತ.
ಅದನ್ನೇ ತಾವು ಪರಿಶೀಲನೆ ಮಾಡಬೇಕು. ಮಾಡಿ ನಮಗೊಂದು ಉದ್ಯೋಗವನ್ನು ಸೃಷ್ಟಿ ಮಾಡಿರಿ, ಗಾರ್ಡನರ್ಸರಿನ ಮಾಡಿರಿ, ಇಲ್ಲ ಅಂತಂದರೆ ಒಂದು ನಮಗೆ ಕ್ಷೇಮಾಭಿವೃದ್ಧಿ ಒಳಗಡೆ ಸೇರಿಸ್ರಿ, ಇಲ್ಲ ಒಂದು ನಮಗೆ ಯಾವ್ದು ಮಾಡ್ತೀರಿ ಗೊತ್ತಿಲ್ಲ, ಒಂದು ಬದ್ಧವಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಸರ್.
ಇದಕ್ಕಿಂತ ಮುಂಚೆ ಇದು ಐತಲ್ಲ, ಸಂಬಂಧಪಟ್ಟ ಅಧಿಕಾರಿಗೆ ಇದ್ರ ಬಗ್ಗೆ ಐತಲ್ಲ ಗಮನಕ್ಕೆ ತಂದಿರ?
ಸಂಬಂಧಪಟ್ಟ ಅಧಿಕಾರಿಗಳಿಗಾಯ್ತು, MD ಅವರಿಗೆ ಮನವಿ ಕೊಟ್ಟಿದ್ದೀನಿ ಸರ್.
ಏನಂತ ಆಶ್ವಾಸನೆ ಕೊಟ್ಟರು ಅವ್ರು ನಿಮಗೆ?
MD ಅವ್ರು ಏನು ಮಾಡಿದ್ದಾರೆ, ಒಂದು ನಾವು ಲೆಟರ್ ಕೊಟ್ಟದಕ್ಕೆ ಹೊಳ್ಳಿ ನಮ್ಗೆ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಆ ಬೇಡಿಕೆ ಮತ್ತು ನಮ್ಮ ಕಾಯಂ ಮಾಡಿರಿ ನಮ್ಮ ಅಂತೇಳಿ ಅಧಿಕಾರಿಗಳು ಏನು ಬರೆದ್ರು, ನೆಡ್ತೋಪ ನರ್ಸರಿ ಹಾಕಿದ ಮೇಲೆ ಅದು ರದ್ದಾಗಿ ಹೋಯ್ತು. ಅದು ನೆಡ್ತೋಪ ನರ್ಸರಿ ಹಾಕದೇ ಇದ್ದರೆ, ಉದ್ಯಾನವನ ಹಾಕಿದರೆ ನಮ್ಗೆ ಕಾಯಂ ಆಗ್ತಿದ್ದು ಇಟ್ಟಿದ್ದೀವಿ. ಅದಕ್ಕೆ ಅಧಿಕಾರಿಗಳು ನಮ್ಗೆ ಆ ಥರ ಒಳಗೆ ಬರೆದಿಟ್ಟು ನಮ್ಮನ್ನು ಕಾರ್ಮಿಕರಿಗೆ ನಮ್ಮನ್ನು ನುಗ್ಗಿ ಬಿಡಿಸಿದ್ದಾರೆ. ಅದಕ್ಕೆ ನಮ್ಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ದೊರಕಬೇಕನ್ನುವಂಥದ್ದು ಮಾತನ್ನು ನಾನು ಅಧಿಕಾರಿಗಳಿಗೆ, MD ಸಾಹೇಬರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೋತೀನಿ ಸರ್.
ಸರ್, ಹೆಸರು ಹೇಳ್ರಿ.
ಲಕ್ಷ್ಮಣ್ ಬೇಲಾಳ್ ಅಂತೇಳಿ.
ಆಲಮಟ್ಟಿ ಏರ್ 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 ಸರ್?
ಆಲ್ಮಟ್ಟಿ ಉದ್ಯಾನವನದಲ್ಲಿ ರಾಕ್ ಗಾರ್ಡನ್ನು, ಕೃಷ್ಣ ಗಾರ್ಡನ್ನು, ಲವಕುಶ ಗಾರ್ಡನ್ನು ಮತ್ತು ಬಸವ ಉದ್ಯಾನವನ ಮತ್ತು ಮೊಘಲ್ ಗಾರ್ಡನ್ನು, ಇವೆಲ್ಲ ಉದ್ಯಾನವನದಲ್ಲಿ ನಮ್ಮ ಈ ವಿಜಯಪುರ ಜಿಲ್ಲೆಯಲ್ಲಿ ಭಾಗದಲ್ಲಿ ಇರುವಂಥ ಆಲ್ಮಟ್ಟಿ ಅಂತಂದ್ರೆ ಅದು ಹೆಸರಾದಂಥ ಆಲ್ಮಟ್ಟಿ ಅಂದ್ರೆ ಈ ಕಾರ್ಮಿಕರು ಮಾಡಿದ್ದು ಅಂತ ನಾನು ಹೇಳ್ತೀನಿ.
Okay sir.
5ನೇ ತಾರೀಕು ಒಳಗಡೆ ಪೇಮೆಂಟ್ ಕೊಡ್ಬೇಕಂತ ನಾವು ಕೇಳ್ಕೊಂಡಾಗ ಅಧಿಕಾರಿಗಳು ಹ್ಞೂ ಅಂತಾರೆ ಮತ್ತು MD ಅವ್ರಿಗೂ ಹ್ಞೂ ಅಂತಾರೆ. ಹ್ಞೂ ಅಂದ ತಕ್ಷಣ ಒಂದೇ 2 ತಿಂಗಳು ಮಾತ್ರ, 2 ತಿಂಗಳಿಗೊಮ್ಮೆ 1 ತಿಂಗಳಿಗೊಮ್ಮೆ ಪೇಮೆಂಟ್ ಹಾಕಿದಂಗೆ ಮಾಡ್ತಾರೆ. ಈಗ 4ನೇ ತಿಂಗಳು ಚಲ್ತಿ ನಮ್ಗೆ ಇನ್ನೂ ಪೇಮೆಂಟ್ ಇಲ್ಲ. ಅಧಿಕಾರಿಗಳು ಫೋನ್ ಹಚ್ತೀವಿ, ಏನಂತ ಹೇಳ್ತಾರೆ, ಸರ್ಕಾರ ಒಳಗೆ LIC ಇಲ್ಲ, ಆ LIC ಬಂದಾಗ ನಿಮ್ಗೆ ಪೇಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆ LIC ನಮಗೆ ನಮ್ಮ ಕಾರ್ಮಿಕರಿಗೋಸ್ಕರ LIC ಇರಂಗ್ಳು ತಮ್ಮ ಪೇಮೆಂಟಿಗೆ ಇರ್ತದೆ. ನಮಗೆ ಅದೊಂದು ಬರೇ ಈ ನೆಪ ಬರೀದನ್ನೇ ಹೇಳ್ತಾರೆ ಅಧಿಕಾರಿಗಳು. ಎಷ್ಟು ವರ್ಷ ಈಗ 22ನೇ ವರ್ಷ ಚಲ್ತಿ ನಮ್ಮದು ಈಗ ಅಲ್ಲಿ ಕೆಲಸ ಮಾಡಕತ್ತಿ ಆಲ್ಮಟ್ಟಿ ಗಾರ್ಡನ್ನಲ್ಲಿ ಬರೇ ಹೇಳೋದು ಇದನ್ನೇ ನೆಪ. 5ನೇ ತಾರೀಕು ನಮ್ಮ ಒಳಗಡೆ ನಮ್ಮ ಪೇಮೆಂಟ್ ಬರ್ಬೇಕಂತ ತಿಂಗಳ ತಿಂಗಳ ಬರಬೇಕಾದಂಥದ್ದು MD ಅವ್ರು ಹ್ಞೂ ಅಂದಿದ್ದಾರೆ. ಹ್ಞೂ ಅಂದು 2 ತಿಂಗಳ MD ಅವರು ನೆಪ ಹೇಳಿ ಕೊಟ್ಟಾರ. MD ಅವ್ರು ಏನು ಹೇಳ್ಯಾರ ಆ ಪ್ರಕಾರ ಅವರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಪೇಮೆಂಟ್ ಕೊಟ್ಟರು, 2-3 ಸಲ ಕೊಟ್ಟರು. ಆಮೇಲೆ ಈಗ 5 ತಿಂಗಳ 6 ತಿಂಗಳ 4ನೇ ತಿಂಗಳು ಚಲ್ತಿ ಇನ್ನೂ ಪೇಮೆಂಟ್ ಆಗಿಲ್ಲ. ಮೊನ್ನೆ ನಾವು ನಮ್ಮ ನಮ್ಮ ಮೇಲಧಿಕಾರಿಗೆ ಫೋನ್ ಹಚ್ಚಿದ್ರೆ ಅವ್ರು ಏನು ಹೇಳ್ತಾರಂದ್ರೆ ಒಂದು ತಿಂಗಳದಾಗ್ಯದ, ಇನ್ನು 2 ತಿಂಗಳದ್ದು ನಾವು ಎಸ್ಟಿಮೇಟ್ ಮಾಡಕತ್ತೀವಿ. ಅಲ್ರಿ ಸರ, ನೀವು ಎಸ್ಟಿಮೇಟ್ ಎಷ್ಟು ದಿವ್ಸಕ್ಕೊಮ್ಮೆ ಮಾಡ್ತೀರಿ ಅಂತ ಕೇಳಿದ್ರು. ಅವ್ರು ಉತ್ತರ ಮಾಡಿಲ್ಲ. ಆದ್ರೆ ಒಂದು ತಿಂಗ್ಳದ್ದು ಕೊಡ್ತಾರಂತ. ಈಗ 4ನೇ ತಿಂಗಳು ಚಲ್ತಿ ಪೇಮೆಂಟು ಒಂದು ತಿಂಗಳು ನಮ್ಗೆ 5ನೇ ತಾರೀಕು ಒಳಗಡೆನ ಪೇಮೆಂಟ್ ಕೊಡ್ಬೇಕಂತೇಳಿ MD ಅವ್ರಿಗೆ ಲೆಟರ್ ಕೊಟ್ಟಿದ್ದಾಗಿದೆ. ಹತ್ತಾರು ಸಲ ಸ್ಟ್ರೈಕ್ ಮಾಡಿ ಮಾತಾಡಿದ್ದಾಗಿದೆ. ನಮ್ಮ DC ಸಾಹೇಬ್ರಿಗೂ ಮನವಿ ಪತ್ರ ಕೊಟ್ಟಿದ್ದಾಗಿದೆ. ನಾವು ಆಲ್ಮೆಟ್ಟಿಂದ ಹಲವಾರು ಬೇರೆ ಕೊಟ್ಟಿದ್ದೇವೆ, ನಮಗದು ಸುದ್ದಾಗಿಲ್ಲ. ನಮ್ಗೆ 5 ತಾರೀಕು ಪೇಮೆಂಟ್ ಕೊಡಬೇಕಂತೇಳಿ ನಾವು ಬೇಡಿಕೆ.
ಹೆಸರು ಹೇಳ್ರಿ.
ದ್ಯಾಮಣ್ಣ ಬಿರಾದಾರ್ ಅಂತಾರೆ, ಆಲಿಮಟ್ಟಿ ಗಾರ್ಡನ್.
ಬೇಡ.
ಹಾಸ್ಟೆಲ್ ವಸತಿ ನಿಲಯ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಹಲವಾರು ವರ್ಷಗಳಿಂದ, 15-20 ವರ್ಷಗಳಿಂದ ಕೆಲಸ ಮಾಡ್ಕೋತ ಬಂದೇವೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾಶಿಬೆ ಅಂಥೇಳಿ. ಕನಿಷ್ಠ ವೇತನ ಕೊಡ್ತಾ ಇಲ್ಲ ಮತ್ತು ಸರಿಯಾಗಿ PF, ESI ಕೊಡ್ತಾ ಇಲ್ಲ. ಸಹಕಾರ ಸಂಘ ರಚನೆ ಆಗಬೇಕಾಗಿತ್ತು, ಅದು ಇನ್ನೂ ಪೂರ್ಣಗೊಂಡಿಲ್ಲ. ಮತ್ತು ಆಮೇಲೆ ಏನದ, 100 ಮಂದಿಗೆ ಎರಡು ಕುಕ್ಕ, ಎರಡು ಕಿಚನ್ ಸರ್ವೆಂಟ್ ಆತಾರ, ಹೆಚ್ಚಿಗೆ ಕೆಲಸ ಆಗ್ತದೆ. ಮುಂಚೆ ಏನಿತ್ತು, 50 ಜನರಿಗೆ ಇಬ್ರು ಅಡುಗೆಯವರು, ಒಬ್ರು ಅಡುಗೆ ಸಹಾಯಕರು ಇತ್ತು. ಆ ಥರ ಇರಬೇಕು. ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೋತ ಬಂದರು ನಮ್ಮನ್ನ ಕಾಯಂ ಮಾಡ್ತಾ ಇಲ್ಲ. ಗುತ್ತಿಗೆ ಪದ್ಧತಿ ಇವತ್ತು ಕಡೆ ರದ್ದುಗೊಳಿಸಬೇಕು, ಏಜೆನ್ಸಿಯನ್ನು ಹೋಗಲಾಡಿಸ್ಬೇಕು. ಜೀತ ಪದ್ಧತಿ ಥರ ಆ ಥರ ದುಡಿಸ್ಕೋತಾರ. ಸರ್ಕಾರದ ಸೌಲಭ್ಯಗಳು ನಮಗೆ ಸರಿಯಾಗಿ ಮುಟ್ತಾ ಇಲ್ಲ. ಸರ್ಕಾರದ ಸೌಲಭ್ಯಗಳು ಏನಿರ್ತಾವು ಆ ಥರ ನಮಗೆ ಕೊಡಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಾ ಇಲ್ಲ. ವರ್ಷದಲ್ಲಿ 10 ತಿಂಗಳ ವೇತನ ಕೊಡ್ತಾ ಇಲ್ಲ. ನಮ್ಮ ಹೆಸರು ಕಾಶಿಬಾಯಿ, AIUTUC ಜಿಲ್ಲಾ.
ಸ್ಪಂದನೆ ಮಾಡ್ತಾ ಇಲ್ಲ. ಆದಷ್ಟು ಬೇಗನೆ ಈ ವೇತನ ಸ್ಲಿಪ್ಪು, PF, ESI ಜಾರಿಗೊಳಿಸಬೇಕು ಮತ್ತು ವೇತನ ಏನು ಜಾಸ್ತಿ ಆಗಿದೆ ಹೆಚ್ಚಳ, ಅದನ್ನು ಜಾರಿಗೊಳಿಸಬೇಕಂತ ಆಗ್ರಹಿಸಿ ಇವತ್ತು ಹೋರಾಟ ಇದೆ ಸರ್. ಅದು ಓದಿಬಿಡ್ತಾರೆ.
ಕರ್ನಾಟಕ ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಬೆಂಗಳೂರು.
ನೆಕ್ಸ್ಟ್ ವಿಷಯ.
ವಿಷಯ: ಪರಿಷ್ಕೃತ ಕನಿಷ್ಠ ವೇತನವನ್ನು ಕೂಡಲೇ ಜಾರಿಗೆಗೊಳಿಸಿ ಹಾಗೂ ಜಿಲ್ಲಾ ಮಟ್ಟದ ಕಾರ್ಮಿಕರ ವಿವಿಧೋದ್ದೇಶ ಸಹಕಾರಿ ಸಂಘವನ್ನು ರಚಿಸುವುದು ಸೇರಿದಂತೆ ಕರ್ನಾಟಕ ರಾಜ್ಯ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ಕಾರ್ಮಿಕರ ಹಲವು ಬೇಡಿಕೆ ಈಡೇರಿಸಲು ಕೋರಿ. ಮಾನ್ಯರೇ, ಗ್ರಾಮೀಣ ಮಟ್ಟದಲ್ಲಿ ಹಲವು ವರ್ಷಗಳಿಂದ ಸೇವೆಯಲ್ಲಿರುವ ಹೊರಗುತ್ತಿಗೆ ಕಾರ್ಮಿಕರ ಸೇವೆ ಕಾಯಂಗೊಳಿಸಬೇಕು, ಪರಿಷ್ಕೃತ ಕನಿಷ್ಠ ವೇತನ ಕೂಡಲೇ ಜಾರಿಗೆಗೊಳಿಸಬೇಕು ಹಾಗೂ ಎಲ್ಲ ಜಿಲ್ಲೆಗಳಲ್ಲಿ ವಿವಿಧೋದ್ದೇಶ ಕಾರ್ಮಿಕರ ಸಹಕಾರ ಸಂಘ ರಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು AIUTUCಗೆ ಸಂಯೋಜಿತವಾದ ಕರ್ನಾಟಕ ರಾಜ್ಯ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ನೌಕರ ಕಾರ್ಮಿಕರು ಕರ್ನಾಟಕ ರಾಜ್ಯ ಸಮಿತಿ ತಮ್ಮಲ್ಲಿ ಮನವಿ ಮಾಡುತ್ತಿದೆ. ಕಾರ್ಮಿಕರ ಬದುಕು ಅತ್ಯಂತ ಸಂಕಷ್ಟದಿಂದ ಕೂಡಿದೆ. ಸರ್ಕಾರಿ ಇಲಾಖೆಗಳಲ್ಲೇ ದುಡಿಯುತ್ತಿದ್ದರೂ ಕನಿಷ್ಠ ವೇತನ, PF, ರಜೆ ಸೇರಿದಂತೆ ಇನ್ನೂ ಅನೇಕ ಕಾನೂನುಬದ್ಧ ಸೌಲಭ್ಯಗಳು ಪಡೆಯಬೇಕಾದರೆ ಹರಸಾಹಸ ಪಡಬೇಕಾಗಿದೆ. ಹತ್ತಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಕಾರ್ಮಿಕರಿಗೆ ಕೆಲಸದ ಭದ್ರತೆ ಇಲ್ಲ. ದಿನನಿತ್ಯ ಅಭದ್ರತೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಸಾವಿರಾರು ಕಾರ್ಮಿಕರು ಇದೇ ಕೆಲಸವನ್ನು ನಂಬಿ ಬದುಕುತ್ತಿದ್ದಾರೆ. ಇವರೆಲ್ಲರೂ ಕಾಯಂ ಸ್ವರೂಪದ ಕೆಲಸ ಮಾಡುತ್ತಿದ್ದರು. ಅತ್ಯಂತ ಅಪಾಯಕಾರಿ ವೃತ್ತಿಯಲ್ಲಿದ್ದರೂ ಸರ್ಕಾರ ಈವರೆಗೂ ಇವರನ್ನು ಕಾಯಂಗೊಳಿಸಿಲ್ಲ. ಕನಿಷ್ಠ ಪಕ್ಷ
ಕೈ ಏನು ತಗೋರು.
ನಿಧಾನ.